ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಶ್ರೀ ಕ್ಷೇತ್ರಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ನ ವತಿಯಿಂದ ಶಿಡ್ಲಘಟ್ಟ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಮತ್ತು ಸುಜ್ಞಾನ ನಿಧಿ ಶಿಷ್ಯವೇತನ ಮಂಜೂರಾತಿ ಪತ್ರ ವಿತರಣಾ ಕಾರ್ಯಕ್ರಮ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಮಟ್ಟದ ವಿಚಾರಗೋಷ್ಠಿ ಕಾರ್ಯಕ್ರಮದಲ್ಲಿ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಸುಮಾ ಮಾತನಾಡಿ, ಮಹಿಳೆಯರ ಸಂಸ್ಕಾರ ಮತ್ತು ಸಂಸ್ಕೃತಿಯ ಬಗ್ಗೆ ಮಾತನಾಡಿದರು. ಸಂಸಾರದಲ್ಲಿ ಮಹಿಳೆಯರ ಪಾತ್ರ ಏನು ಎಂಬುದರ ಬಗ್ಗೆ ಮಾಹಿತಿ ನೀಡಿದರು. ವೇದಿಕೆಯಲ್ಲಿ ಶ್ರೀಮತಿ ಉಷಾ ಆಂಜನೇಯ ಪ್ರಶಾಂತ್, ಜಿಲ್ಲಾ ನಿರ್ದೇಶಕರು ಸುರೇಶ್, ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯರು ಹಾಗೂ ಶ್ರೀ ಕ್ಷೇತ್ರಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಟ್ರಸ್ಟ್ನ ಸದಸ್ಯರು ಹಾಗೂ ಮಹಿಳೆಯರು ಹಾಜರಿದ್ದರು. ವರದಿ ಅರಕೆರೆ ಮುನ್ರಾಜ್, SAMATHA NEWS, ಶಿಡ್ಲಘಟ್ಟ.
ಬಂದಿದ್ದೀವಿ, ಸ್ತ್ರೀ ಸ್ವಾತಂತ್ರ್ಯ ಬೇಕು, ಮಹಿಳೆ ಮುಂದುವರಿಬೇಕು. ಹಂಗಂತ ನಾನ್ ಪಾತ್ರೆ ಉಜ್ಜಿದ್ರೆ ಗಂಡ ಬಟ್ಟೆ ಒಗಿಬೇಕು, ನಾನ್ ಬಟ್ಟೆ ಒಗೆದ್ರೆ ಗಂಡ ಪಾತ್ರೆ ತೊಳಿಬೇಕು ಅಂತನಾ? ಆ? ಇಲ್ಲ, ಖಂಡಿತ ಹಾಗಾಗಬಾರದು. ನಮ್ಮ ಸ್ವಾತಂತ್ರ್ಯವನ್ನ ನಾವ್ಯಾವತ್ತೂ ಕಳ್ಕೋಬಾರ್ದು. ನಿಮಗ್ ಗೊತ್ತಿದೆ, ಹಿಂದೆ ಆಚಾರ ವಿಚಾರಗಳನ್ನ ನಮ್ಮದಾಗಿಸ್ಕೊಂಡಂತಹ ಸಂಸ್ಕೃತಿ ಈ ದಿವಸ ಮೊಬೈಲು ವಾಟ್ಸಪ್ಗಳು ಬಂದು ಹದಿನೆಂಟು ವರ್ಷದ ಹುಡುಗಿ ಓಡೋದ್ಲು ಅನ್ನೋಕ್ಕಿನ್ನ ಎರಡು ವರ್ಷದ ಮಗುವನ್ನ ತಾಯಿ ಓಡೋದ್ಲು ಅನ್ನುವಂತಹ ವಿಪರ್ಯಾಸಕ್ಕೆ ನಾವಿವತ್ತು ಬಂದಿದ್ದೀವಿ. ಆ ಸಂಸ್ಕೃತಿಯನ್ನ ನಾವಿಲ್ಲಿ ಇಟ್ಟುಕೊಂಡಿದ್ದೀವಿ. ಇಷ್ಟು ಮಾತ್ರಕ್ಕೆ ತಂದಿಟ್ಟುಕೊಳ್ಳೋದು ನಾವು ಬೇಡ. ಮಕ್ಕಳಿಗೆ ಸಂಸ್ಕಾರವನ್ನ ಕಲಿಸೋದು ನಮ್ಮ ಸಂಸ್ಕಾರದಿಂದ ಬರುತ್ತೆ. ದೇಶ ಹೋಗಿದೆ, ಕಾಲ ಹೋಗಿದೆ, ಟೆಕ್ನಾಲಜಿ ಬಂದಿದೆ ಅಂತ ಖಂಡಿತ ನಾನು ಒಪ್ಪಲ್ಲ. ಅಶ್ವಂಬ ಚಡಗೋನ ಆರೋಹಣೆ ತಪ್ಪು, కూతురు జడగలిను మాత తప్పు, భార్య గయ్యాళైన ప్రాణనాథుడి తಪ್ಪು, తనయుండు దుష్టైన తండ్రి ತಪ್ಪು ಅಂತಾರೆ. ತೆಲುಗು ಎಷ್ಟು ಜನಕ್ಕೆ ಬರುತ್ತೋ ಇಲ್ವಾ, ಇಲ್ಲಿ ಇರೋದು ಹೇಳ್ತೀನಿ. ಅಶ್ವಂಬ ಕಡುಗೈನ ಆರೋಹಣೆ ತಪ್ಪು. ಕುದುರೆ ಸರಿಯಾಗಿ ಓಡ್ಲಿಲ್ಲ ಅಂದ್ರೆ ಮಾವುತ ಸರಿ ಇಲ್ಲ ಅಂತ. ಅದು ಓಡಿಸ್ತಾನಲ್ಲ ಮಾವುತ, ಸವಾರಾಗಾರ ಸರಿ ಇಲ್ಲ ಅಂತ. ಅಶ್ವಂಬ ಚೊಡಗೇನ ಆರೋಹಣ ತಪ್ಪು, ಕೂತರು ಜೊಡಗೇನು ಮಾತು ತಪ್ಪು. ಮಗಳು ಸರಿ ಇಲ್ಲ ಅಂದ್ರೆ ಯಾರು ಸರಿ ಇಲ್ಲ? ತಾಯಿ ಸರಿ ಇಲ್ಲ ಅಂತ. ಮ- ಮಗ ಸರಿ ಇಲ್ಲ ಅಂದ್ರೆ ತಂದೆ ತಪ್ಪು ಅಂತ ಹೇಳಿದೆ ಇತಿಹಾಸ. ಹಾಗಾಗಿ ತಾಯಿಯಾದವಳು ಟೋಟಲ್ ರೂಲ್ ನೋಡಿ. ತಂದೆ ಸರಿ ಇಲ್ಲದ ಕುಟುಂಬ ಯಾವುದು ಬೀದಿಗೆ ಬಂದಿಲ್ಲ. ಆದ್ರೆ ತಾಯಿ ಸರಿ ಇಲ್ಲದ ಕುಟುಂಬನೇ ಹೆಚ್ಚು ಹೆಚ್ಚು ಬೀದಿಗೆ ಬಂದಿರೋದು. ಅದಕ್ಕೆ ಮಾತಾಡಿದ್ರೆ ತಾಯಿಯನ್ನ ಭೂದೇವಿಗೆ ಹೋಲಿಸಿದ್ದಾರೆ. ಅದಕ್ಕೆ ಗಂಗೆ, ಯಮುನೆ, ಸರಸ್ವತಿ, ತುಂಗ, ಭದ್ರ ಇವೆಲ್ಲ ಸಹ ಮಹಿಳೆಯರಿಗೆ ಕೊಟ್ಟಿರುವಂತಹ ಗೌರವ. ಆ ಗೌರವಕ್ಕೆ ನಮ್ಮ ಭಾರತಕ್ಕೆ ನಮ್ಮ ಸಂಸ್ಕೃತಿಯನ್ನ ಉಳಿಸೋದು ನಮ್ಮ ಧರ್ಮವಾಗಿದೆ. ಇತ್ತೀಚೆಗೆ ಸೀರಿಯಲ್ಗಳು ನಾವು ಜಾಸ್ತಿ ನೋಡ್ತೀವಲ್ವಾ, ಅದಕ್ಕೆ ಸೀರಿಯಲ್ ಡೈರೆಕ್ಟರ್ ಕೂಡ ನೋಡಿ ಇಷ್ಟು ಆಫ್ ಸ್ಕರ್ಟ್ಸ್ ಎಲ್ಲ ಇಟ್ಟಿಲ್ಲ. ಈಗ ಸೀರಿಯಲ್ ನೋಡ್ತಾ ಇದ್ದಾರಾ? ನಾನೇನ್ ತುಂಬಾ ನೋಡ್ತೀನಿ, ನೀವು ಹೇಳಿ ನೋಡ್ತೀರಾ? ಇಲ್ಲ, ನೋಡಲ್ಲ. ನಾನು ಹೇಳ್ತೀನಿ ಕೇಳಿ, ಈಗ ಸೀರಿಯಲ್ ಅಲ್ಲಿ ಸಹ ಆಫ್ ಸ್ಕರ್ಟ್ಸ್ ಇಟ್ಟಿಲ್ಲ ಇಟ್ಟಿಗೆ. ಪ್ರತಿಯೊಬ್ರು ಸೀರೆಯನ್ನ ಉಟ್ಕೊಂತಾ ಇದ್ದಾರೆ. ಯಾಕಂದ್ರೆ ನಮ್ಮ ಸಂಸ್ಕೃತಿಯನ್ನ ದೂರವಾಹಿನಿಗಳಲ್ಲಿ ಅಥವಾ ಮಾಧ್ಯಮಗಳಲ್ಲಿ ಸಾರಬೇಕು ಅನ್ನೋದು ಅವ್ರ ಉದ್ದೇಶ ಆಗಿದೆ. ಸೀರೆಯನ್ನ ನಾಜೋಕಾಗಿ ಉಟ್ಕೊಂತಾ ಇದ್ದಾರೆ. ಫುಲ್ ಸೀರಿಯಲ್ ಪುತ್ರಿ ಸೀರಿಯಲ್ ಸೀರೆಗಳಿವೆ. ಯಾಕೆ ಹೇಳ್ತಾ ಇದ್ದಾರೆ? ನಮ್ಮ ಧರ್ಮವನ್ನ ಉಳಿಸಿ ಬೆಳೆಸಬೇಕು ಅಂತ. ಬೇರೆ ಧರ್ಮಗಳು ನೋಡಿ, ಬೇರೆ ಬೇರೆ ಪಠಣವನ್ನ ಮಾಡ್ತಾರೆ, ಬೇರೆ ಬೇರೆ ಸಂಸ್ಕೃತಿಯನ್ನ. ಅವ ನಮ್ಮ ಮಕ್ಕಳಿಗೆ ನಮ್ಮ ಹಿಂದೂ ಸಂಪ್ರದಾಯದ ಹೋಲಿ ಬುಕ್ಸ್ ಯಾವುದು ಅಂದ್ರೆ ಹೇಳಲಿಕ್ಕೆ ಭಗವದ್ಗೀತೆ ಅಂದ್ಬಿಡ್ತಾರೆ. ಏನಂತಾರೆ? ಅದನ್ನು ಹೇಳ್ಕೊಡ್ಬೇಕಾಗಿರೋದು ತಾಯಿಯಾದ ನಮ್ಮ ಕರ್ತವ್ಯ. ಇವತ್ತು ಏನಿದೆ, ಆ, ವಿಜಯದಶಮಿಗಳಲ್ಲಿ ಬೆಳಗ್ಗೆ ಎದ್ದು ಬನ್ನಿ ಮರ ಇನ್ನೊಂದು ಪೂಜೆ ಮಾಡ್ಬೇಕು. ನಾನು ಎಂಟು ಗಂಟೆಗೆ ಹೇಳ್ತೀನಿ, ನನ್ನ ಮಗಳು ಒಂಬತ್ತು ಗಂಟೆಗೆ ಹೇಳ್ತಾಳೆ. ನಾನು ನಾಲ್ಕು ಗಂಟೆಗೆದ್ದು ಅಡಿಗೆ ಮಾಡಿಟ್ಟು ಮನೆ ಬಾಗಿಲು ಕಸ ಗುಡಿಸಿ ಹೇಳ್ತಾ ಇದ್ರೆ ಅವಳು ಎದ್ದೇಳು ಅನ್ನೋ, ಇನ್ನು ಅರ್ಧ ಗಂಟೆಗನ್ನ ಎದ್ದೇಳ್ತಾಳೆ. ನನ್ನಲ್ಲಿ ಸಂಸ್ಕಾರ ಇಲ್ಲ ಅಂದ್ರೆ ನನ್ನ ಮಗುವಿನಲ್ಲಿ ಬರಲ್ಲ, ಖಂಡಿತ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಬರ್ದಿಟ್ಕೊಳ್ಳೆ. The listening power starts from not from outside of the womb, inside of the womb. ಹೊಟ್ಟೆ ಒಳಗಿರುವಾಗಲೇ ಮೂರು ತಿಂಗಳು ಮಗು ಇರಬೇಕಾದ್ರೇನೆ ಮಗುಗೆ ಲಿಸನಿಂಗ್ ಕೆಪಾಸಿಟಿ ಬೆಳೆಯುತ್ತೆ. ಅದಕ್ಕೆ ಹಿಂದೆ ರಾಮಾಯಣ, ಮಹಾಭಾರತ, ನಾಟಕ, ಪುರಾಣ, ಕಥೆಗಳನ್ನ ಹೇಳ್ತಾ ಇದ್ರು ಬಸ್ರಿ ಹೆಂಗಸನ್ ಕೂರ್ಸ್ಕೊಂಡು. ಈಗ ನಾವು ನೋಡ್ತೀವಿ, ಕಾಲು ಚುಟ್ಟು ಚುಟ್ಟು ಅಂತೈತೆ, ನನಗೆ ಚುಮು ಚುಮು ಆಗ್ತೈತೆ ಅಂತ ಹಾಡುಗಳನ್ನು ಹೇಳ್ತಾ ಇದ್ರೆ ಮಗುನು ಹೊಟ್ಟೆ ಒಳಗೆ ಚುಟ್ಟು ಚುಟ್ಟು ಅನ್ನತ್ತೆ ಹೊರತು ರಾಮಾಯಣ ಮಹಾಭಾರತ ಕೇಳಲ್ಲ. ಭಾರತ ಸಂಸ್ಕೃತಿ ಬಗ್ಗೆ ನಿನ್ನ ಆಚಾರ ವಿಚಾರಗಳು ಬೇಕಾಗಿಲ್ಲ. ಅದಕ್ಕೆ ಹುಟ್ಟಿದ ಮಗು ಮತ್ತೆ ಏನ್ ಮಾಡುತ್ತೆ? ಮೊಬೈಲ್ ಬೇಕು ಅನ್ನತ್ತೆ, ತೀಡ್ತಾ ಹೋಗುತ್ತೆ. ಅಲ್ಲಿಗೆ ನಿಮ್ಗೆ ಅವು ಆಸೆ ಇದ್ರೂ ಸಹ ಮದುವೆ ಆದ ಮೇಲೆ ಕೆಲವೊಂದು ತ್ಯಾಗಗಳು ಮಾಡಬೇಕು. ತ್ಯಾಗ ಮಾಡ್ದಾಗೇನೆ ಕುಟುಂಬ ಅನ್ನೋದು ನಿಲ್ಲುತ್ತೆ, ಕುಟುಂಬ ಅನ್ನೋದು ಮೇಲೆ ಬರುತ್ತೆ. ನನಗ ಆ ತ್ಯಾಗ ಎಲ್ಲ ಬರಲ್ಲ ಮೇಡಮ್ ಅಂದ್ರೆ ಈಗ ಹೇಳ್ತಾ ಇದ್ರಲ್ಲ, ರೈಟ್ಸ್ ಡೈವರ್ಸ್, ನನ್ಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅಂದ್ರೆ ತಗೋ ಡೈವರ್ಸ್. ಯಾಕಂದ್ರೆ ನಿನ್ನ ಭಾವನೆಗೆ ಧಕ್ಕೆ ಆದಾಗನೇ ನೀನ್ ಡೈವರ್ಸ್ ಕೊಡೋದು. ನಿನ್ನ ಮಗು ಮಕ್ಕ ನೋಡಿದ್ರೆ ನೀನ್ ಖಂಡಿತ ಕೊಡಲ್ಲ.
ನಾನೊಬ್ಬ ಮಹಿಳೆ, ನನ್ನ ಆದ್ಯ ಕರ್ತವ್ಯ ಅನ್ನಕೊಂಡು ಕೆಲವೊಂದನ್ನ ತ್ಯಾಗವನ್ನ ಮಾಡಿದಾಗ ಮಾತ್ರ ಕುಟುಂಬಗಳ ಮೇಲೆ ಬರುತ್ತೆ ಅಂತ ಹೇಳ್ತಾರೆ. ತಾಯಿ ಬಗ್ಗೆ ಹೇಳೋದು ಸಾಕಷ್ಟಿದೆ. ನನಗೆ ಇವತ್ತು ಸೆನ್ಸಸ್ ಇತ್ತು, ನಮ್ಮ ಮೇಡಮ್ಗೆ ಮಾತು ಕೊಟ್ಬಿಟ್ಟಿದ್ದೆ ನಾನು. ಕೋರ್ಟಲ್ಲಿ ಕೇಸ್ ಆಗಿತ್ತು, ಮುಂದೋಗುತ್ತೆ ಬಿಡು, ಇದು ಹೋಗ್ಲಿ ಹೋಗೋಣ. ಅವರು ಇವರು ತ್ಯಾಗರಾಜ್ ಸರ್ ಹೇಳಿದ್ರು, ಸತೀಶ್ ಅವ್ರು ಮಾಡಿದ್ರು, ಇವ್ರು ಕೇಳಿದ್ರು. ಸರಿ, ಮಾತು ಕೊಟ್ಟ ಮೇಲೆ ನಾನು ಆನ್ ಟೈಮ್ ಅಂದ್ರೆ ಆನ್ ಟೈಮ್, ಲೆವೆನ್ ಅಂದ್ರೆ ಲೆವೆನ್, ಟೆನ್ ಅಂದ್ರೆ ಟೆನ್. ಗೌರ್ಮೆಂಟ್ ಕೆಲಸ ಬಿಡು ಮೇಡಮ್ ಅನ್ನೋಂಗಿಲ್ಲ. ಇವತ್ತು ನಾಲ್ಕು ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಹೋಗಿ ಕೇಳೋಗಿ ಒಂದ್ ದಿವಸ ಇಲ್ಲ, ಆನ್ ಟೈಮ್ ಅಂದ್ರೆ ವಿತ್ ಇನ್ ಟೈಮ್ ನಾನು ಅಲ್ಲಿರ್ತೀನಿ. ಅಷ್ಟು ಬದ್ಧತೆ. ಹಂಗಂತ ಯಾವ ಮಿನಿಸ್ಟ್ರಿಗೂ ಭಯ ಬೀಳಲ್ಲ ನಾನು, ಹೇಳ್ತಾ ಇದ್ದೀನಿ ಕೇಳಿ, ಗೌರವ ಇದೆ, ಯಾರಿಗೂ ಭಯ ಬೀಳಲ್ಲ. ಯಾಕಂದ್ರೆ ಪರ್ಫೆಕ್ಟ್ ಆಗಿರ್ಬೇಕು, ಒಬ್ರು ಪ್ರಶ್ನೆ ಮಾಡುವಾಗ ನಾವು ಇರಬಾರದು. ಆ ತರದ ಮೌಲ್ಯಗಳನ್ನ ಬೆಳೆಸ್ಕೋಬೇಕು. ಒಂದ್ಸಲ ಒಂದು ತಾಯಿ ಬಗ್ಗೆ ಒಂದು ಎರಡು ನಿಮಿಷದ ಕತೆ ಹೇಳ್ತಾರೆ, ಕೇಳಿಸ್ಕೊಂತೀರಾ? ಆಸಕ್ತಿ ಇದೆಯಾ? ಇದೆಯಾ? ಬಿಟ್ಟು ಬೀಳ ಇದೆ ಅಂದ್ರೆ ಶಬ್ದ ಬರ್ಬೇಕು. ಹಾ ನೋಡಿ, ಒಂದ್ಸಲ ಈ ಪಾಂಡವರು ವನವಾಸಕ್ಕೆ ಹೋಗಿರ್ತಾರಮ್ಮ. ವನವಾಸಕ್ಕೆ ಹೋಗಿರ್ಬೇಕಾದ್ರೆ ಈ ನಕುಲ ಸಹದೇವ ಇರ್ತಾರಲ್ಲ, ಅವ್ರು ಚಿಕ್ಕವ್ರು ಇರ್ತಾರೆ. ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಒಂದು ಶ್ವೇತ ಕುದುರೆ ತುಂಬಾ ಬೆಳ್ಳಗಿರುತ್ತೆ, ನೋಡಕ್ಕೆ ಎಂಥವ್ರಿಗೂ ನೋಡಿ ಮುತ್ತಿಡೋಣ ಅನ್ಸುತ್ತೆ. ಅಂತ ಕುದುರೆ ಮೇಲೆ ನಕುಲ ಸಹದೇವರಿಗೆ ವ್ಯಾಮೋಹ ಆಗುತ್ತೆ. ಆದಾಗ ನನಗೆ ಆ ಕುದುರೆ ಬೇಕು ಕೊಡು ಅಂದ್ರೆ ಮಾವುತನು ಬರೀ ಹರಿದು ಬಟ್ಟೆ ಹಾಕೊಂಡಿರ್ತಾನೆ. ನಾನ್ ನಿಮ್ಗೆ ದನ ಕನಕವನ್ನು ಕೊಡ್ತೇನೆ, ಅಷ್ಟೋ ಇಷ್ಟೋ ಇದೆ, ನೀವು ಕೊಡಿ ಕೊಡಿ ಅಂತ. ನಾನ್ ಕೊಡಲ್ಲ ಅಂತ. ಏನನ್ನ ಮಾಡಿ ನೀವು ಕೊಡಬೇಕು ಅಂದ್ರೆ ನಾನ್ ಮೂರೇ ಪ್ರಶ್ನೆ ಕೇಳ್ತೇನೆ, ಆ ಮೂರು ಪ್ರಶ್ನೆಗೆ ನೀವು ಉತ್ತರ ಹೇಳಿದ್ರೆ ನಾನ್ ಖಂಡಿತ ಕೊಡ್ತೇನೆ. ಸರಿ, ಒಂದು ಪ್ರಶ್ನೆ ಕೇಳ್ತಾರೆ, ನಕುಲ ದೇವರು ಉತ್ತರ ಹೇಳ್ತಾರೆ. ಹಿಂದಿನವರಿಗೆ ವಿಚಾರಗೋಷ್ಠಿ ಇದು, ಮತ್ತೆ ಪ್ರಶ್ನೆ ಇದೆ ನಿಮಗೆ, ಗಮನಿಸಿ ಕಡೆ. ಮತ್ತೆ ಇನ್ನೊಂದು ಪ್ರಶ್ನೆಯನ್ನ ಕೇಳ್ತಾರೆ, ಇನ್ನೊಂದು ಪ್ರಶ್ನೆಯನ್ನು ಕೇಳಿದ್ರು ಉತ್ತರ ಕೊಡ್ತಾರೆ. ಮೂರನೇ ಪ್ರಶ್ನೆ ಕೇಳ್ತಾರೆ, ನಕುಲ ಸಹದೇವರು ಉತ್ತರ ಹೇಳಲ್ಲ, ಉತ್ತರ ಹೇಳಲ್ಲ. ಏನಿರ್ಬೋದು ಆ ಪ್ರಶ್ನೆ ಅಂದ್ರೆ ಗಮನಿಸಿ. ಆ ಪ್ರಶ್ನೆ ಒಂದು ಕೆರೆ ನೀರು, ಮೇಡಮ್ ಹೇಳಿದ್ರು ನೀರಾವರಿ ಹೋರಾಟಗಾರರು, ಒಂದು ಕೆರೆ ನೀರು ನಾಲ್ಕು ಕುಂಟೆ ಇರುತ್ತೆ. ಆ ಕುಂಟೆನೆಲ್ಲ ಕೆರೆ ನೀರು ತುಂಬಿಸಿದ್ರೆ ಕುಂಟೆ ತುಂಬುತ್ತೆ. ಆದ್ರೆ ಇನ್ನ ಕೆರೆಯಲ್ಲಿ ನೀರು ಉಳಿಯುತ್ತೆ, ಕುಂಟೆಗಳು ತುಂಬಿ. ಈ ಕುಂಟೆ ನೀರೆಲ್ಲ ಹೋಗಿ ಕೆರೆಗೆ ತುಂಬಿದ್ರೆ ಮತ್ ಕೆರೆ ತುಂಬ್ತಾ ಇಲ್ಲ, ಯಾಕೆ ಅಂತ ಕೇಳ್ತಾರೆ ಮಾವುತ. ಎಷ್ಟೆಷ್ಟೋ ನಕುಲ ಸಹದೇವರು ಯೋಚನೆ ಮಾಡ್ತಾರೆ. ಪ್ರಶ್ನೆ ಅರ್ಥ ಆಯ್ತು ಅನ್ಸುತ್ತೆ, ಇನ್ನೊಂದ್ಸಲ ಹೇಳ್ಬೇಕಾ? ಅರ್ಥ ಆಯ್ತಾ ಹಿಂದಿನವ್ರಿಗೆ? ಆ ಉತ್ತರಕ್ಕೆ ರೆಡಿ ಇರ್ಬೇಕು ಅದಕ್ಕೆ, ಇಲ್ಲ ಅಂದ್ರೆ ಇನ್ನ ರಿಪೀಟ್ ಮಾಡ್ತೀನಿ. ಸರಿಯಾಗಿ ಹೇಳಿ. ಈಗ ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಗಿದ್ರೆ ಸುಮ್ಮನೆ ಇದೆ, ಇಲ್ಲ ಅಂದ್ರೆ ಅರ್ಥ ಆಗಿಲ್ಲ ನೀ ಕೇಳಿಸ್ತಾ? ಹಾ, ಕೆರೆ ನೀರು ಮತ್ತೆ ತುಂಬಿಸಕ್ ಹೋದ್ರೆ ಕೆರೆ ತುಂಬುತ್ತೆ, ಕೆರೆ ತುಂಬಲ್ಲ. ಆದ್ರೆ ಕೆರೆ ನೀರು ಕುಂಟೆಗೆ ತುಂಬಿದ್ರೆ ಎಲ್ಲ ಕುಂಟೆನೂ ತುಂಬುತ್ತೆ.
ಅವ್ರಿಗೆ ಉತ್ತರ ಹೇಳಿಲ್ಲ. ಸರಿ, ಭೀಮನ ಬಲಭೀಮನಿದ್ದಾನೆ, ಸುಮಾ ಮೇಡಮ್ ಇದ್ದಂಗೆ ಉತ್ತರ ಹೇಳ್ಬಿಡ್ತಾನೆ ಅಂತೇಳಿ ಭೀಮನ ಕರ್ಕೊಂಡ್ ಬರ್ತಾರೆ. ಭೀಮನ ಕರ್ಕೊಂಡ್ ಬಂದ್ರೆ ಶಕ್ತಿಯನ್ನ ತೋರಿಸ್ಕೊಡ್ತಾನೆ ಅಂದ್ರೆ ಭೀಮನ ಉತ್ತರ ಹೇಳ್ತಾನಾ? ಇಲ್ಲ. ಹಾಗೆಯೇ ಅರ್ಜುನನ ಬುದ್ಧಿವಂತ, ಅರ್ಜುನ ಕರ್ಕೊಂಡ್ ಬರ್ತೀನಿ ಅಂತ ಅರ್ಜುನ್ ಕರ್ಕೊಂಡ್ ಬರ್ತಾರೆ. ಅರ್ಜುನ ಹೇಳಿದ್ರ ಇಲ್ಲ. ಧರ್ಮರಾಯ ಧರ್ಮಯುತವಾಗಿದ್ದಾನೆ, ಧರ್ಮರಾಯ ಹೇಳ್ತಾರೆ ಅಂತ ಧರ್ಮರಾಯನು ಕೂಡ ಕರ್ಕೊಂಡ್ ಬಂದಾಯ್ತು. ಉತ್ತರ ಸಿಕ್ತಾ? ಇಲ್ಲ. ಪ್ರಶ್ನೆ ಏನು? ಕೆರೆ ನೀರು ಕುಂಟೆಗಳನ್ನ ತುಂಬುತ್ತೆ, ಅದೇ ಕುಂಟೆ ನೀರು ಮತ್ತೆ ಕೆರೆಯನ್ನ ತುಂಬಲ್ಲ. ಇದಕ್ಕೆ ಕಾರಣ ಏನು ಅಂತ ಕೇಳ್ತಾನೆ. ಅವ್ರು ಹೇಳಲಿಲ್ಲ, ನಮ್ ಧರ್ಮಸ್ಥಳ ಸಂಘದವರು ಹೇಳ್ತಾರೆ ಅಂತ ಇಲ್ಲಿವರೆಗೂ ಬಂದಿದ್ದೇನೆ. ಯಾರನ್ನ ಹೇಳಿ?
ಕುಂಟೆ ಚಿಕ್ಕದು, ಕೆರೆ ದೊಡ್ಡದು ಮೇಡಮ್. ಅದಕ್ಕೆ.
ಆ ಕಡೆ ಈ ಕಡೆ ಹೊರಟೋಗಿರುತ್ತೆ. ಹಾ ಹಾ ಮತ್ತೆ ಆ ಹೆಣ್ಣು ಎಷ್ಟೇ? ಹಾ, ವೆರಿ ಗುಡ್. ಹಾ, ನಿಯರರ್ ನಿಯರರ್ ನೋಡಿ,
ಕೊಡಮ್ಮ ಅವ್ರ ಕೈಯಲ್ಲಿ ಅವ್ರ.
ಕೆರೆ ಕೆರೆನೆ, ಕುಂಟೆ ಕುಂಟೆನೆ, ತಾಯಿ ತಾಯಿನೇ, ಮಕ್ಕಳು ಮಕ್ಕಳೇನೆ ಅಲ್ವಾ? ಈಗ ಅರ್ಥ ಆಯ್ತು ಅನ್ಸುತ್ತೆ ನಿಮಗೆ. ತಾಯಿ ತನ್ನ ಪ್ರೀತಿಯನ್ನ ನಾಲ್ಕು ಕುಂಟೆ ಅಲ್ಲ ಐದು ಕುಂಟೆಗೂ ಹಂಚಬಲ್ಲಳು. ಆದ್ರೆ ಐದು ಕುಂಟೆ ಮಕ್ಕಳು ಸಹ ತಾಯಿಯ ಪ್ರೀತಿಯನ್ನ ಕೊಡಲಾರು ಅನ್ನೋದು ಸಾಕ್ಷಿಭೂತವಾಗಿ ಹೇಳ್ತಾರೆ. ಅಷ್ಟು ಚೆನ್ನಾಗಿ ಸೊಗಸಾಗಿ ಬಣ್ಣಿಸ್ತಾನೆ, ಕುದುರೆಯನ್ನು ಕೊಡ್ತಾನೆ. ಮಕ್ಕಳ, ನೀವು ಉತ್ತರ ಹೇಳ್ತಾ ಇದ್ರು ಪರವಾಗಿಲ್ಲ, ತಾಯಿಯನ್ನ ಸಾಕ್ರಿ ಅಂತ ಹೇಳಿ ಕಳಿಸ್ತಾರೆ. ಮುಂದೆ ನೋಡಿದಾಗ ಸರಿ, ನಾವು ಹೆಂಗ್ ಸಾಧಿಸಬೇಕಾಗತ್ತೆ ಅಂದಾಗ, if you want to shine like a sun, you should burn like a sun ಅಂತ ಹೇಳ್ತಾರೆ. If you want to shine like a sun, ಏನ್ ಚೆನ್ನಾಗಿದೆ ಗೊತ್ತಾ ಅದು? If you want to shine like a sun, you should burn like a sun ಅಂತ ಹೇಳ್ತಾರೆ. ನೀವು ತೇಜೋಮುಖವಾಗಿ ಕಂಗೊಳಿಸಬೇಕಂದ್ರೆ ಇವತ್ತು ಇವರು ವೀರೇಂದ್ರ ಹೆಗ್ಗಡೆಯವರು ಇಷ್ಟು ಚೆನ್ನಾಗಿ ಸರು ಅರ್ಧ ಗಂಟೆ ಅವರ ಮೇಲೆ ಹೇಳಬೇಕು ಅಂದ್ರೆ ಅವ್ರು ಎಷ್ಟು ಸಾಧನೆ, ಅವರನ್ನ ಅವರು ಎಷ್ಟು ಸಮರ್ಪಿಸಿಕೊಂಡಿದ್ರೇನೋ ಅವರು ಇವತ್ತು ಹೈಲೈಟ್ ಆಗಕ್ಕೆ. ಹಾಗೆ ನಾನು ಒಳ್ಳೇದನ್ನ ಕಾಣಬೇಕು ಅಂದ್ರೆ ಸೋಲಿನ ಮೆಟ್ಟಿಲುಗಳನ್ನ ಹತ್ತಿ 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 ಸಕ್ಸಸ್ ಆಗ್ತೀರಾ ಮೇಲೆ ಬಂದ್ರೆ ನೋಡಿ. ಇನ್ನೊಂದು ಕತೆ ಹೇಳ್ಬಿಡ್ತೀನಿ, ಸಾಕು. ಟೈಮ್ ಆಗುತ್ತಾ ಸರ್? ಟೈಮ್ ಆಗೋಯ್ತಾ ಮೇಡಮ್? ಹಾ, ನೋಡಿ, ಈ ಬ್ರೂಸ್ ಅಂಡ್ ಸ್ಪೈರಲ್ ಅಂತ ಇದೆ. ನಾವು ಸೋಲೋದು ಎಷ್ಟೊತ್ತಿಗೆ ಹೇಗೆ ಅಂತ. ಈ ಒಂದು ಬ್ರೂಸ್ ಅನ್ನೋ ದೊರೆ ಇರ್ತಾನೆ.
ಹದಿನಾರು ಸಲ ದಂಡಯಾತ್ರೆ ಹೋಗ್ತಾನೆ, ಸೋಲ್ತಾನೆ. ಸೋತು ಬಿಟ್ಟು ಶತ್ರುಗಳು ದೊರೆಯನ್ನ ಓಡಿಸ್ಕೊಂಡು ಬಂದಾಗ ಎಲ್ಲೋ ಒಂದು ಹಳೆಯ ಮನೆಯಲ್ಲಿ ಪ್ರಾಣ ಭಯದಿಂದ ಅವತ್ತು ಕೂಡ್ತಾನೆ. ಅವತ್ತು ಕೂತ್ಕೊಂಡಿರ್ಬೇಕಾದ್ರೆ ಶತ್ರುಗಳು ಬರ್ತಾರೆ, ಇನ್ನೇನು ಅವನ್ನ ಸಾಯಿಸಬೇಕು. ಅಷ್ಟೊತ್ತಿಗೆ ತಪ್ಪಿಸ್ಕೊಂಡೋಗಿ ಇನ್ನೊಂದು ಹಾಳ ಮನೆಯಲ್ಲಿ ಕೂತ್ಕೊಂತಾನೆ. ಕೂತ್ಕೊಂಡಾಗ ಒಂದು ಸ್ಪೈಡರ್ ಇರುತ್ತಲ್ಲ, ಜೇಡರ ಬಲೆ, ಅದು ಅದನ್ನು ಗಮನಿಸ್ತಾ ಇರ್ತಾನೆ. ಅದು ಹತ್ತುತ್ತೆ, ಇಲ್ಲಿವರೆಗೂ ಹತ್ತುತ್ತೆ, ಬೀಳುತ್ತೆ, ಅಲ್ಲಿವರೆಗೂ ಹತ್ತುತ್ತೆ, ಬೀಳುತ್ತೆ, ಇನ್ನೊಂದ್ಸಲ ಹೋಗುತ್ತೆ, ಬೀಳುತ್ತೆ. ಅದ್ರ ಗೂಡು ಅಲ್ಲಿದೆ, ಇನ್ನೊಂದ್ಸಲ ಗೂಡ ಹತ್ರಕ್ಕೆ ಹೋಗುತ್ತೆ, ಮತ್ತೆ ಬಿದ್ದೋಗುತ್ತೆ, ಮತ್ತೆ ಇಲ್ಲಿ ಹತ್ತುತ್ತೆ, ಬೀಳುತ್ತೆ. ನೋಡ್ತಾ ಇರ್ತಾನೆ. ಅದು ನೂರೊಂದು ಸಲ ಟ್ರೈ ಮಾಡುತ್ತೆ, ಕೊನೆಗೆ ಅದು ಗೂಡನ್ನ ಸೇರ್ಕೊಳ್ಳುತ್ತೆ. ಅಲ್ಲಿಗೆ ಒಂದು ಈ ನಾವು ಕೈಯಿಂದ ಹಿಂಗ ಅನ್ನುವಂತಹ ಕ್ರಿಮಿಗೆ ಅಷ್ಟು ಛಲ ಇರಬೇಕಾದ್ರೆ ಮೇಲೆ ಬರಕ್ಕೆ ನಮ್ಮಂತಹ ಸ್ತ್ರೀ ಶಕ್ತಿಗೆ ಎಷ್ಟು ಛಲ ಇದ್ರೆ ನೀವು ಮೇಲೆ ಬರ್ತೀರಿ ಯೋಚನೆ ಮಾಡಿ. ಆ ತರ ಬರಬೇಕು. ಯಾವತ್ತೂ ಅಷ್ಟೇ ನಾವು ಮೇಲೆ ಬರಬೇಕು ಅನ್ನೋ ಹಂಬಲವನ್ನ ಬೆಳೆಸಿಕೊಂತ ಎಲ್ಲಾ ಮಹಿಳೆಯರು ಇನ್ನಷ್ಟು ಇಂತಹ ಸೆಲೆಬ್ರೇಷನ್ಗಳನ್ನ, ಇಂತಹ ಮಹಾಪುರುಷರ ಅಡಿಯಲ್ಲಿ ಸೇವೆ ಮಾಡುವಂತಹ ನೀವು ಇನ್ನಷ್ಟು ಜನರಿಗೆ ಯಾವತ್ತೂ ಹಿಂಗ್ ಅನ್ಬೇಕೇ ಹೊರತು ಹಿಂಗ್ ಅನ್ನಬಾರ್ದು ಅನ್ನೋ ತೀರ್ಮಾನ ತಗೊಳ್ಳಿ. ಏನ್ ಹೇಳಿ? ಯಾವತ್ತೂ ಒಬ್ಬರಿಗೆ ಹಿಂಗನ್ನೋ ಕೆಲಸ ಮಾಡಬೇಡ, ಹಿಂಗನ್ನೋ ಕೆಲಸ ಮಾಡೋದು ಬೇಡ ಅನ್ನುವ ರೀತಿಯಲ್ಲಿ ಹೇಳ್ತಾ ನೋಡಿ, ಇದನ್ನ ಅದೇನೋ ಹೇಳ್ತಾರೆ, ಏನೋ ಒಂದು ಯಾವುದೋ ಸಾರವಿಲ್ಲದ ಭೂಮಿಗಾಗಿ, ಸಾರವಿಲ್ಲದ ಭೂಮಿಗಾಗಿ ಫಾಸ್ಫೇಟ್ ಯೂರಿಯಾ ಬಂತು ನೋಡಿ, ಸಗಣಿ ಗೊಬ್ಬರ ಹೋಯ್ತು ನೋಡಿ, ಸಗಣಿ ಗೊಬ್ಬರ ಹೋಯ್ತು ನೋಡಿ, ಹರಿಶಿನ ಗಂಧ ಮಾಯವಾಯ್ತು, ಫೇರ್ ಅಂಡ್ ಲವ್ಲಿ ಬಂದೇ ಬಿಡ್ತು, ನದಿ ನೀರು ಮಾಯವಾಯ್ತು, ಕೊಳವೆ ನೀರು ಬಂದೇ ಬಿಡ್ತು. ಇನ್ನ ಇದೆ ಹಾಡು, ಸಾರು ಅನ್ಸುತ್ತೆ. ಈ ಸಲ ಅವಕಾಶ ಬಂದಾಗ ನೋಡೋಣ. Thank you, thank you one and all who gave me the opportunity to speak this much forever. I am grateful to this uh, Dharmasthala Gramabhivruddhi Yojane Trust and Parama Pujya Rajashri D. Veerendra Hegde and Shri Matrusri Doctor Hemavathi V. Hegde and also the ಇವರು ಸಂಯೋಜಕರು, ನಿರ್ದೇಶಕರು ಹಾಗೂ ನಿಮ್ಮೆಲ್ಲ ವನಿತೆಯರಿಗೆ ನನ್ನ ನಮನಗಳನ್ನ ಸಲ್ಲಿಸುತ್ತಾ thank you, thank you one and all.